ಅಕ್ಕಿ ಇದ್ದರೆ ಮಲ್ಲಿಗೆ ಮೊಗ್ಗನ್ನು ತಿಂಗಳುಗಟ್ಟಲೆ ಇಡ್ಬೋದು, ಗೊತ್ತಾ ನಿಮಗೆ? ವಿಡಿಯೋ ನೋಡ್ತಾ ಹೋಗಿ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವಾಗ ಮಲ್ಲಿಗೆ ಹೂವಿನ ಸೀಸನ್. ದುಂಡು ಮಲ್ಲಿಗೆ ಆಗಿರ್ಬೋದು, ಮಳ್ಳೆ ಮಲ್ಲಿಗೆ ಆಗಿರ್ಬೋದು, ಎಲ್ಲವೂ ಮೊಗ್ಗು ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ತಗೊಂಡು ವಾರಗಟ್ಟಲೆ ಹೂವು ಹಾಳಾಗದೆ ಹೇಗೆ ಇಡುವುದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀವಿ, ನೋಡ್ಕೊಂಬನ್ನಿ. ನಾನಿಲ್ಲಿ ಮೊದಲಿಗೆ ಮಳ್ಳೆ ಮಲ್ಲಿಗೆಯನ್ನು ತೊಗೊಂಡಿದ್ದೀನಿ. ಸಣ್ಣ ಮಲ್ಲಿಗೆ ಇದು ಕಟ್ಟೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಕಟ್ಟೋಕ್ಕೆ ಯಾರಿಗೆ ಬರೋದಿಲ್ವೋ ಈ ವಿಡಿಯೋದಲ್ಲಿ ನೋಡ್ಬೋದು. ಕಟ್ಟೋದು ಕೂಡ ತುಂಬ ಸುಲಭ ಆಗಿರುತ್ತೆ. ಲೇಟ್ ಆದರೂ ಪರವಾಗಿಲ್ಲ, ನಾವು ಒಂದು ಮೊಳ ನಾವು ಮಲ್ಲಿಗೆ ಹೂವನ್ನು ತೊಗೊಳ್ಬೇಕಂದ್ರೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಇರುತ್ತೆ ಒಂದು ಮೊಳ. ಹಾಗೆ ಇವಾಗ ಬರೀ ನೂರು ಗ್ರಾಮ್ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ. ತಂದು ಒಂದು ಐದಾರು ದಿನ ಪೂಜೆಗೆ ನಾವು ಮುಡಿಸ್ಬೋದು ನೋಡಿ. ನೂರು ಗ್ರಾಮ್ ಹೂವಲ್ಲಿ ಎಷ್ಟೊಂದು ಹೂವು ಆಗಿದೆ ನೋಡಿ. ಈ ಹೂವನ್ನು ನಾವು ಒಂದು ವಾರ ಪೂಜೆಗೆ ದೇವರಿಗೆ ಫ್ರೆಶ್ ಆಗಿ ಮುಡಿಸ್ಬೇಕಂದ್ರೆ ಹೇಗೆ ಇಡ್ಬೋದು ಅಂತ ಎಲ್ಲ ಒಂದು ವಿಧಾನ ನಾವು ನೋಡ್ಕೊಂಬನ್ನಿ. ಹಾಗೆ ನಾನು ದುಂಡು ಮಲ್ಲಿಗೆ ಕೂಡ ತಂದಿದ್ದೆ, ಅದನ್ನೆಲ್ಲ ಕಟ್ಟಿ ಪಕ್ಕದಲ್ಲಿಟ್ಟು ಇದನ್ನು ಕೂಡ ಕಟ್ತಾ ಇದ್ದೆ. ಎಷ್ಟು ಫ್ರೆಶ್ ಆಗಿದೆ. ನಾವು ಹೇಗೆ ಇಡ್ತೀವಿ ಅನ್ನೋದ್ರ ಮೇಲೆ ಹೂಗಳು ನೀಟಾಗಿ ಇರುತ್ತೆ ನೋಡಿ. ಇವಾಗ ಇದನ್ನು ಕೂಡ ನಿಧಾನವಾಗಿ ನಾನು ಕಟ್ಟೋದು ಕೂಡ, ಯಾರಿಗೆ ಬಿಗಿನರ್ಸ್ ಇದ್ದೀರಾ, ಹೂ ಕಟ್ಟೋಕ್ಕೆ ಯಾರಿಗೆ ಬರದೇ ಇಲ್ಲ ಅನ್ನೋರು ಈ ಒಂದು ಎಲೆಗಳು, ಈ ಕನಕಾಂಬ್ರ ಹಾಕಿಬಿಟ್ಟು ನಾವು ಈ ಹೂವನ್ನು ಮಧ್ಯೆ ಮಧ್ಯೆ ಹಾಕಿ ಕಟ್ಟಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಕಟ್ಟೋದನ್ನು ಕೂಡ ನಿಧಾನವಾಗಿ ಶೇರ್ ಮಾಡ್ತೀನಿ ನೋಡಿ ನೋಡಿ ಇವಾಗ ಕಟ್ಟೋದಕ್ಕೆ ಮೇನಾಗಿ ಕಾಟನ್ ದಾರ ಬೇಕಾಗುತ್ತೆ. ಈ ರೀತಿ ಹೂ ಕಟ್ಟೋ ದಾರ ಇದ್ದರೆ ತುಂಬ ಚೆನ್ನಾಗಿ ಹೂ ಕಟ್ಬೋದು. ಈ ಈ ಥರ ದಾರನೇ ತಂದಿಟ್ಕೋಬೇಕು ನೀವು. ಇದೊಂದು ಐದರಿಂದ ಹತ್ತು, ಐದು ಅಥವಾ ಹತ್ತು ರೂಪಾಯಿಗೆ ಸಿಕ್ಬಿಡುತ್ತೆ ನೋಡಿ. ಇವಾಗ ಒಂದೊಂದೇ ಹೂವನ್ನು ತೆಗೆದು ಆ ಕಡೆ ಒಂದು ಈ ಕಡೆ ಒಂದು ಹಾಕಿ ನಿಧಾನವಾಗಿ ದಾರ ಎಳ್ಕೊಂಡು ಒಂದು ಗಂಟನ್ನು ಹಾಕಿ ಈ ಥರ ಎಳೆದು ಬಿಡಬೇಕು. ಹೂ ಕಟ್ಟೋ ವಿಧಾನ ತುಂಬ ಸುಲಭ ವಿಧಾನ ನೋಡಿ. ಈ ಹೂ ಕಟ್ಟೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಿಂಗಲ್ ಸಿಂಗಲ್ ಆಗಿ ಹಾಕಬೇಕು ಇದನ್ನು. ಸಣ್ಣ ಹೂವಾದರೆ ಎರಡೆರಡು ಹಾಕಬೇಕಾಗುತ್ತೆ ನೋಡಿ. ಇವಾಗ ಇವಾಗ ನಿಧಾನವಾಗಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಗಂಟು ಹಾಕ್ಕೊಂಡು ಮೇಲೆಯಿಂದ ಉಲ್ಟಾ ಮಾಡಿ ತಿರುಗಿಸ್ಕೊಂಬಿಟ್ಟು ಎಳ್ಕೊಂಬಿಟ್ರಾಯಿತು. ಗಂಟು ನೀಟಾಗಿ ಕೂತ್ಕೊಳ್ಳುತ್ತೆ. ಮತ್ತು ಒಂದು ಕೈಯಲ್ಲಿ ಟೈಟ್ ಮಾಡಿ ಇಟ್ಕೊಳ್ಬೇಕು, ಹಾಗಾದಾಗ ಲೂಸ್ ಲೂಸ್ ಬರೋದಿಲ್ಲ, ದಪ್ಪವಾಗಿ ಆಗುತ್ತೆ ಹೂವು ನೋಡಿ. ಈ ರೀತಿಯಾಗಿ ನಿಧಾನವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಎಂಥ ಹೂವು ಕಟ್ಟಕ್ಕೆ ಬರಲ್ಲ ಅಂದ್ರೂ ಈ ಒಂದು ಕೈಯಲ್ಲಿ ನೀಟಾಗಿ ಟೈಟಾಗಿ ಈ ಲೈನ್ನ ಹಿಡ್ಕೊಂಡ್ರೆ ಆರಾಮಾಗಿ ಹೂವನ್ನು ಕಟ್ಬೋದು. ಈಗ ಹೂವು ಕಟ್ಟಿ ಆಯಿತು, ಒಂದು ಪ್ಲೇಟಿಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ಹೂವನ್ನು ಕಟ್ಟಿ ರೆಡಿ ಆಯಿತು. ಇವಾಗ ಈ ಹೂವನ್ನು ಫ್ರೆಶ್ ಆಗಿ ಹೇಗೆ ಇಡೋದು ಅಂತ ನೋಡ್ಕೊಂಬರೋಣ.
ನೋಡಿ, ಈಗ ನಾನೊಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಮೊದಲನೇ ವಿಧಾನ ಇದು. ಈ ಟಿಶ್ಯೂ ಪೇಪರಿನ ಮಧ್ಯ ಈ ರೀತಿ ಸುಳಿ ಸುತ್ತಿ ಎಲ್ಲ ಹೂವನ್ನು ಇಟ್ಕೊಂಬಿಡೋಣ. ಈಗ ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ವಾರಗಟ್ಟಲೆ ಇಟ್ಟು ನೀವು ಪೂಜೆಗೆ ಬಳಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಎರಡು ಟಿಶ್ಯೂ ಪೇಪರನ್ನು ನೋಡಿ ಈ ರೀತಿ ನಾನು ಕೆಳಗಡೆ ಹಾಕ್ಕೊಂಡು ಈ ರೀತಿ ನಿಧಾನವಾಗಿ ಒತ್ತಬಾರ್ದು, ಟೈಟ್ ಮಾಡಬಾರ್ದು, ಲೂಸಾಗಿ ಹಿಡಿದ್ಬಿಟ್ಟು ಈ ರೀತಿ ನೀವು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಇದನ್ನ ಈ ಥರ ಉಲ್ಟಾ ಮಾಡಬೇಕು. ನಂತರ ಒಂದು ಚಿಕ್ಕದೊಂದು ಕವರ್ ತೊಗೊಂಡು ಕವರ್ ಒಳಗೆ ಹಾಕ್ಬಿಡೋಣ ಇದನ್ನು. ಅದಕ್ಕಿಂತ ಮೊದಲು ಈ ಚಿಕ್ಕ ಕವರಿಗೆ ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ಹಾಕೋದ್ರಿಂದ ಈ ನೀರಿನಂಶ ಎಲ್ಲ ಎಳ್ಕೊಂಬಿಡುತ್ತೆ, ಹೂವು ಕೊಳೆಯೋಕ್ಕೆ ಬಿಡೋದಿಲ್ಲ, ಹಾಳಾಗೋಕ್ಕೆ ಬಿಡೋದಿಲ್ಲ. ನೋಡಿ, ಟಿಶ್ಯೂ ಪೇಪರನ್ನು ಅದ್ರ ಒಳಗಡೆ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಇಟ್ಟು ಕವರ್ ನೀಟಾಗಿ ಕಟ್ಟಿಬಿಟ್ಟು ಗಾಳಿ ಹೋಗದ ಹಾಗೆ ಹಾಗೆ ಇಟ್ಬಿಡಿ. ಒಂದು ವಾರ ಆದರೂ ಈ ಹೂವು ಹಾಳಾಗೋದಿಲ್ಲ. ಎಷ್ಟು ಫ್ರೆಶ್ಶಾಗಿ ಇಟ್ಟಿರ್ತೀರೋ ಅದೇ ಫ್ರೆಶ್ಶಲ್ಲೇ ಇರುತ್ತೆ. ಟ್ರೈ ಮಾಡಿ. ಎರಡನೇ ವಿಧಾನ ನೋಡೋಣ. ಒಂದು ಬಾಕ್ಸ್, ಸ್ಟೀಲ್ ಬಾಕ್ಸ್ ತೊಗೊಂಡಿದ್ದೀನಿ. ಟಿಶ್ಯೂ ಪೇಪರ್ ಹಾಕೋದಕ್ಕಿಂತ ಮೊದಲು ಅಕ್ಕಿ ಹಾಕ್ಕೊಂಬಿಡೋಣ. ಅಕ್ಕಿ ಇದ್ರಾಗಿರೋ ನೀರಿನಂಶ ಎಲ್ಲ ಎಳ್ಕೊಳ್ಳುತ್ತೆ. ಕವರ್ ಇಲ್ಲ ಅಂದರೆ ನೀವು ಈ ರೀತಿ ಮಾಡ್ಬೋದು. ಟಿಶ್ಯೂ ಪೇಪರನ್ನು ನೋಡಿ, ಅಕ್ಕಿ ಮೇಲೆ ಟಿಶ್ಯೂ ಪೇಪರ್ ಒಂದೆರಡು ಟಿಶ್ಯೂ ಪೇಪರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರಿನಂಶ ಇತ್ತು, ಟಿಶ್ಯೂ ಪೇಪರ್ ನೆಂದೋಗುತ್ತೆ ಅನ್ನೋದಾದರೆ ಅಕ್ಕಿ ಹೀರ್ಕೊಂಡ್ಬಿಡುತ್ತೆ. ಮೇಲೆ ಇನ್ನೊಂದು ಟಿಶ್ಯೂ ಪೇಪರನ್ನು ಈ ರೀತಿ ಹಾಕಿ ನೀವು ಇದನ್ನು ಕೂಡ ಒಂದು ವಾರಗಟ್ಟಲೆ ಫ್ರೆಶ್ ಆಗಿಡ್ಬೋದು. ಒಂದು ಕವರ್ ಇತ್ತು ಅನ್ನೋದಾದರೆ ಮೇಲೆ ಒಂದು ಕವರನ್ನು ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಒಂದು ಬಾಕ್ಸ್ ಮುಚ್ಚಳನ್ನು ಮುಚ್ಚಿಬಿಡಿ. ಹಾಗೆ ಇಡೀ ನೀವೇನಾದರೂ ಹೂವು ರೇಟ್ ಆಗುತ್ತೆ ಪೂಜೆ ಟೈಮಲ್ಲಿ, ವರಮಹಾಲಕ್ಷ್ಮಿ ಪೂಜೆ ಟೈಮಲ್ಲಿ ಹೂವು ಏನಾದರೂ ಸ್ಟಾಕ್ ಇಡಬೇಕಂದ್ರೆ ಈ ವಿಧಾನದಲ್ಲಿ ನೀವು ಇಡ್ಬೋದು. ತುಂಬ ಫ್ರೆಶ್ ಆಗಿರುತ್ತೆ. ನೋಡಿ, ಇದೇ ಥರದಲ್ಲಿ ಹೂವು ನಿಮಗೆ ಪೂಜೆಗೆ ಆವಾಗಷ್ಟೇ ತಂದಂಗಿರುತ್ತೆ. ಇನ್ನೊಂದು ವಿಧಾನವನ್ನು ನೋಡ್ಕೊಂಬರೋಣ. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಒಂದು ಕಾಟನ್ ಅಂದರೆ ಏನಾದರೂ ಸಾಮ್ ಐಟಮ್ ತಂದಿರೋ ಒಂದು ಬ್ಯಾಗ್, ಕಾಟನ್ ಬ್ಯಾಗು ನೀರಲ್ಲಿ ನೆನೆಸಿ ಚೆನ್ನಾಗಿ ಡ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಇದೆ. ಈಗ ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ, ಅದನ್ನು ನೆನೆಸ್ಬಿಟ್ಟು ಸ್ವಲ್ಪ ಡ್ರೈ ಮಾಡ್ಕೊಂಡಿದ್ದೀನಿ. ಈಗ ಆ ಕಾಟನ್ ಬಟ್ಟೆಯಲ್ಲಿ ಹೂವನ್ನು ಇಟ್ಟು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಟೈಟ್ ಮಾಡಬಾರ್ದು. ಈ ಬ್ಯಾಗ್ ಒಳಗಡೆ ಇಟ್ಕೊಂಬಿಡೋಣ. ನೋಡಿ, ಇದು ಜಾಸ್ತಿ ಹಸಿ ಅಂಶ ಇಲ್ಲ, ಸ್ವಲ್ಪ ಹಸಿ ಅಂಶ ಆಗಿರೋದ್ರಿಂದ ಫ್ರೆಶ್ ಆಗಿರುತ್ತೆ ಹೂವು, ಹಾಳಾಗೋದಿಲ್ಲ, ಕೊಳೆಯೋದಿಲ್ಲ. ಒಂದು ವಾರಗಟ್ಟಲೆ ನೀವು ಫ್ರೆಶ್ ಆಗಿ ಇಡ್ಬೋದು.
ತುಂಬ ಚೆನ್ನಾಗಿರುತ್ತೆ. ಈ ರೀತಿ ವಿಧಾನದಲ್ಲಾದರೂ ನೀವು ಮಾಡ್ಬೋದು. ಮತ್ತು ಹೂವೇನಾದರೂ ತಕ್ಕೊಂಡು ಸ್ವಲ್ಪ ಹಸಿ ಇಲ್ಲ ಡ್ರೈ ಆಗಿದೆ ಅಂದರೆ ಸ್ವಲ್ಪ ಸ್ವಲ್ಪ ನೀರನ್ನು ಚಿಮುಕಿಸಿ ನೀವು ಇದನ್ನು ಮತ್ತೆ ಎತ್ತಿಕ್ಬೋದು. ಅದೇ ಫ್ರೆಶಲ್ಲೇ ಇರುತ್ತೆ. ಟ್ರೈ ಮಾಡಿ ನೋಡಿ ಈ ವಿಧಾನ ಕೂಡ. ಇವಾಗ ಇನ್ನೊಂದು ವಿಧಾನ ನೋಡ್ಕೊಳ್ಳೋದಾದರೆ ಸ್ವಲ್ಪ ಅಕ್ಕಿನ ಬಾಕ್ಸಿಗೆ ಹಾಕಿ ಅದೇ ಕರ್ಚಿಪ್ಪನ್ನು ನಾವು ಇಟ್ಕೊಳ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಏನಾದರೂ ನಿಮಗೆ ಹೂವಿನಲ್ಲಿ ನೀರಿನಂಶ ಇದ್ದರೆ ಈ ರೀತಿ ಮಾಡ್ಬೋದು. ಬನ್ನಿ ಇವಾಗ ಸೇವಂತಿಗೆ ಹೂವನ್ನು ಕೂಡ ಇದೇ ರೀತಿ ಇಡ್ಬೋದು. ಒಂದೆರಡು ಟಿಶ್ಯೂ ಪೇಪರ್ನ ಬಾಕ್ಸಲ್ಲಿ ಹಾಕಿ ತಳದಲ್ಲಿ ತುಂಬ ಫ್ರೆಶ್ ಆಗಿ ಸೇವಂತಿಗೆ ಹೂ ತಂದಿರ್ತೀವಿ, ತುಂಬ ಚೆನ್ನಾಗಿ ದಪ್ಪ ದಪ್ಪವಾಗಿರುತ್ತೆ. ಹಾಳಾಗುತ್ತೆ ಅನ್ನೋದ್ರೆ ಇದಂತೂ ಹದಿನೈದು ದಿವಸ ಹಾಗೇ ಇರುತ್ತೆ ನೋಡಿ. ಈ ರೀತಿ ಟಿಶ್ಯೂ ಪೇಪರ್ನ ಕೆಳಗಡೆ ಒಂದೆರಡು, ಮಧ್ಯದಲ್ಲಿ ಹೂವು ಇಟ್ಟು ಮೇಲೆ ಒಂದೆರಡು ಟಿಶ್ಯೂ ಪೇಪರನ್ನ ಹಾಕಿ ಈ ರೀತಿ ನೀವು ಕ್ಯಾಪನ್ನು ಮುಚ್ಚಿ ಎತ್ತಿಟ್ಬಿಟ್ರಂತೂ ಹದಿನೈದು ದಿವಸ ಹಾಗೇ ಇರುತ್ತೆ, ಫ್ರೆಶ್ ಆಗಿರುತ್ತೆ. ನೀವು ಈ ವಿಧಾನವನ್ನು ಕೂಡ ಈ ಸೇವಂತಿಗೆ ಹೂವನ್ನು ಕೂಡ ಇದೇ ರೀತಿಯಾಗಿ ಇಡ್ಬೋದು. ಇದೆಲ್ಲ ವಿಧಾನಗಳು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತುಂಬ ಯೂಸ್ ಆಗುತ್ತೆ. ಮತ್ತು ಎರಡನೇ ವಿಧಾನ ಅಂದರೆ ಈ ರೀತಿ ಟಿಶ್ಯೂ ಪೇಪರ್ನಲ್ಲಿ ಚೆನ್ನಾಗಿ ಈ ರೀತಿ ಫೋಲ್ಡ್ ಮಾಡಿ ಒಂದು ಕವರಲ್ಲಿ ಕೂಡ ಹಾಕಿ ಇಟ್ಟರೆ ನಿಮಗೆ ಹದಿನೈದು ದಿವಸ ತೆಗೆದು ನೋಡಿದರೂ ಇದೇ ಫ್ರೆಶಲ್ಲೇ ಹೂವು ಸಿಗುತ್ತೆ. ಸ್ವಲ್ಪ ಸ್ವಲ್ಪ ಹೂವು ಇದೆ ಅಂದರೆ ಈ ರೀತಿ ಎರಡು ಹೂವನ್ನು ಫೋಲ್ಡ್ ಮಾಡಿ ನೋಡಿ ಒಂದೇ ಜೊತೆಗೆ ಇಟ್ಟು ಒಂದು ಬಾಕ್ಸ್ ಮುಚ್ಚಳ ಹಾಕಿಟ್ಬಿಟ್ರಂತೂ ವಾರಗಟ್ಟಲೆ ಆದರೂ ಇದೇ ರೀತಿಯಾಗಿ ಇರುತ್ತೆ. ಮತ್ತು ಮಿಕ್ಕಿರೋ ಹೂವು ನೀವು ಕಟ್ಟಿ ಮಿಕ್ಕಿರೋ ಹೂವು ಇರುತ್ತಲ್ಲ, ಅದನ್ನು ಕೂಡ ಈ ರೀತಿ ಎತ್ತಿಟ್ಕೊಂಡ್ರೆ ಬಾಗಿಲಿಗೆಲ್ಲ ಮುಡ್ಸೋಕ್ಕೆ ಯೂಸ್ ಆಗುತ್ತೆ. ಇಷ್ಟೊತ್ತು ತೋರಿಸಿರೋದು ಫ್ರಿಜ್ಜಲ್ಲಿ ಇಡುವಂಥ ವಿಧಾನಗಳು. ಇವಾಗ ನಿಮ್ಮ ಹತ್ರ ಫ್ರಿಜ್ಜೇ ಇಲ್ಲ, ಮನೆಯಲ್ಲೇ ಹಾಗೆ ನೀವು ಇಡ್ತಾ ಇದ್ದೀರಿ ಅನ್ನೋದಾದರೆ ನೋಡಿ, ಒಂದು ಬಾಕ್ಸ್ ತೊಗೊಳ್ಳಿ, ಒಂದು ಕಾಟನ್ ಬಟ್ಟೆನ ಒದ್ದೆ ಮಾಡಿಕೊಂಡು ಒಂದು ಬಾಕ್ಸ್ ಮೇಲೆ ಹಾಕ್ಕೊಂಡು ಈ ರೀತಿ ಹೂವನ್ನು ಇಟ್ಕೊಂಡು ನೋಡಿ ಈ ರೀತಿ ಲೂಸ್ ಲೂಸ್ ಆಗಿ ಸುತ್ತಬಿಟ್ಟು ಉಲ್ಟಾ ಮಾಡ್ಕೊಂಬಿಡಿ. ಉಲ್ಟಾ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಚಿಮಿಸ್ಕ ಚಿಮಿಸ್ತಾ ಇರಬೇಕು ನೀವು. ನಿಮಗೆ ಯಾವಾಗ ಮತ್ತೆ ನೀವು ತೆಗಿತೀರಾ ಆವಾಗ ಇದೇ ಫ್ರೆಶಲ್ಲೇ ಹೂವೇ ಇರುತ್ತೆ. ಟ್ರೈ ಮಾಡಿ ನೋಡಿ. ಮತ್ತು ನೀವು ಒಂದು ಪೇಪರ್, ನ್ಯೂಸ್ ಪೇಪರಲ್ಲಿ ಕೂಡ ಫೋಲ್ಡ್ ಮಾಡಿ ಇಡ್ಬೋದು ಹೂವನ್ನು. ಇದು ಕೂಡ ಡ್ರೈ ಅಂಶ ಅಂದರೆ ನಿಮ್ಮ ನೀರಿನ ಅಂಶ ಎಲ್ಲ ಹೀರ್ಕೊಂಡ್ಬಿಡುತ್ತೆ, ಹೂವು ಚೆನ್ನಾಗಿರುತ್ತೆ. ಇದು ಕೂಡ ತುಂಬ ಫ್ರೆಶ್ ಆಗಿರುತ್ತೆ. ಈ ವಿಧಾನ ಕೂಡ ನೀವು ಟ್ರೈ ಮಾಡ್ಬೋದು. ಈ ರೀತಿ ಡಬಲ್ ಫೋಲ್ಡ್ ಮಾಡಿರೋ ನ್ಯೂಸ್ ಪೇಪರಲ್ಲಿ ಈ ರೀತಿ ಸುತ್ತಬಿಟ್ಟು ಲೂಸ್ವಾಗಿ ಸುತ್ತಬೇಕು. ನಿಮ್ಮ ಹತ್ರ ಏನಾದರೂ ಪಿನ್ ಇತ್ತು ಅಂದರೆ ಪಿನ್ ಹಾಕ್ಬಿಡಿ, ಇಲ್ಲಾಂದರೆ ಈ ರೀತಿ ಚಿಕ್ಕದಾಗಿ ಫೋಲ್ಡ್ ಮಾಡಿ ಉಲ್ಟಾ ಮಾಡಿಕೊಂಡ್ರೆ ಅದು ಬಿಚ್ಚೋಗೋದಿಲ್ಲ. ನೋಡಿ, ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿಟ್ರಂತೂ ವಾರಗಟ್ಟಲೆ ಫ್ರೆಶ್ ಆಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಮಲ್ಲಿಗೆ ಹೂವನ್ನು ಹೇಗೆ ಎಲ್ಲ ವಿಧಾನಗಳಲ್ಲಿ ಫ್ರೆಶ್ ಆಗಿಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಇವತ್ತಿನ ಎಲ್ಲ ವಿಧಾನಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.